It is totally bad.
I think it is misleading, to be honest. ಯಾಕಂದ್ರೆ ನಾನು, I mean, it may be out of context ಇಲ್ಲಿಗೆ. I will tell you my own experience. There was eighty ಒಂದು ಹದಿನೆಂಟು ವರ್ಷದ ಹುಡುಗ. They are from affluent society, ಅಂದ್ರೆ ಅಫ್ಲೂಯೆಂಟ್ ಇನ್ ಸಾಲಿ ಕಲ್ತವ್ರು ಸಾಲಿ ಕಲ್ತವ್ರು. Early morning in the five o'clock he was found unconscious on the road. I mean, on the first look I thought ಅವೇನು ಆಲ್ಕೋಹಾಲ್ ಕುಡಿದು ಇದು ಬಿದ್ದಿರ್ಬೇಕಂತ. ಟೆಸ್ಟ್ ಮಾಡಿದಾಗ his creatinine was twenty. Creatinine ಅಂದ್ರೆ ಕಿಡ್ನಿ ಫೇಲ್ಯೂರ್ ಆಗಿದ್ದು. ಎಲ್ಲ ವರ್ಕಪ್ ಮಾಡಿ ತಯಾರು ಮಾಡಿ ಡಯಾಲಿಸಿಸ್ ಮಾಡಕ್ ಹೇಳಿದ್ವಿ ಅವ್ರು. ಅವ್ರ ಮನ್ಯಾಗನವ್ರು ಒಂದ್ ತಿಂಗಳು ಮಾಡ್ಲಿಲ್ಲ. ಅಂದ್ರೆ ಈಗ ನೀವು ಫೇಸ್ಬುಕ್ ಏನ್ ಹೇಳಿದ್ರಲ್ಲ, ಸೊ ಅದಕ್ಕೆ ಎಕ್ಸಾಂಪಲ್ ಕೊಡಕತ್ತೀನಿ ನಾನು. ಸೊ ಅದನ್ನ ಮಾಡಕ್ ಹೋಗಿ ಇಪ್ಪತ್ತು ದಿನ, ಒಂದ್ ತಿಂಗಳು ಅವರು ಡಯಾಲಿಸಿಸ್ ಮಾಡ್ಲಿ. ಅಲ್ಲಿ ಹೋದ್ರು, ಇಲ್ಲಿ ಹೋದ್ರು, ಏನೋ ನೀರಾಗ ಕುಂತ್ರ ಮ್, ಆ, ಎಲ್ಲ ಹೊಲಸು ಹೊರಗೆ ಹೋಗ್ತೈತಿ ಅಂತ ಏನೇನೋ ಮಾಡಿದ್ರು.
Yeah.
I C U ಬಂದು ಅಡ್ಮಿಟ್ ಆದ್ನು. He was literally on his death bed. We luckily, by God's grace, he came out of it. ಅದ ಆದ ನಂತರ
Sorry to say, I M A and M C A is not doing anything for all these such things.
The thing is,
ನೀವು ಎಲ್ಲ ಡಾಕ್ಟರ್ ಕೂಡ ಒಂದು ಮೆಮೊರಂಡಮ್ ಮಾಡ್ಬೇಕು, ಅದನ್ನ ಡ್ರೈವ್ ಮಾಡ್ಬೇಕು ಸರ್. ಯಾಕಂದ್ರೆ ತುಂಬಾ ಮಿಸ್ಲೀಡಿಂಗ್ ಎಲ್ಲ ಇನ್ಫಾರ್ಮೇಶನ್ ಹೋಗುತ್ತಾ ಇದೆ.
We will take up the cause.
That is a good point.
Sir, ಈಗ ಇದ್ರ ಕಾಸ್ಟ್ ಎಷ್ಟಾಗಿರುತ್ತೆ ಸರ್, KidneyTransplant ಮಾಡಿ?
so even
Uh, usually around uh, six, yeah, depending, uh, ಏನಂದ್ರೆ ಸೇಮ್ ಬ್ಲಡ್ ಗ್ರೂಪ್ ಇದ್ರೆ around six lakhs, six and half lakhs ಅಂತ ಆಗುತ್ತೆ. ಆಮೇಲೆ ಬೇರೆ ಬ್ಲಡ್ ಗ್ರೂಪ್ ಇದ್ರೆ ಅದು ಡಿಪೆಂಡ್ ಆಗುತ್ತೆ.
ಸ್ಪೆಷಲ್ ಡಯಾಲಿಸಿಸ್ ಮಾಡ್ತೀವಲ್ಲ, ಅವಾಗ ಸ್ವಲ್ಪ ಕಾಸ್ಟ್ ಜಾಸ್ತಿ ಆಗುತ್ತೆ.
ಅದು ಎಷ್ಟು ಸತಿ ಮಾಡ್ತೀವಿ ಅದ್ರ ಮೇಲೆ ಡಿಪೆಂಡ್.
ಟ್ರಾನ್ಸ್ಪ್ಲಾಂಟೇಶನ್ ಮುಂಚೆ ಡಯಾಲಿಸಿಸ್, ಸ್ಪೆಷಲ್ ಡಯಾಲಿಸಿಸ್ ಮಾಡ್ಬೇಕಾಗುತ್ತಲ್ಲ, ಸೊ ಅದೆಲ್ಲ these are all special equipments, so that will add to the cost. Normally around six to eight lakhs ಅಥವಾ ಸಿಕ್ಸ್ ಟು ಸೆವೆನ್ ಲ್ಯಾಕ್ಸ್ ಅಲ್ಲಿ ಯೂಶಲಿ ಆಗುತ್ತೆ. But sometimes because of this wrong blood group or across the blood group ಬಂದ್ಬಿಟ್ಟು that time the cost ಸ್ವಲ್ಪ ಹೆಚ್ಚಿಗೆ ಆಗುತ್ತೆ.
Is it any schemes are there
ಸರ್, ಈಗ ಸರ್ಕಾರದ ಯೋಜನೆಗಳ ಕಾರ್ಡ್ಗಳು ಇದಾವೆ, ಅದರಲ್ಲಿ ಏನಾದ್ರು ಮಾಡಕ್ಕಾಗುತ್ತೆ?
ಏನ್ರಿ?
ಸರ್ಕಾರದ ಯೋಜನೆಗಳು ಬಂದಿದಾವೆ ಈಗ.
under scheme?
ಹಾ, ಈಗ ಬಂದಿದೆ.
ನಮ್ಮ ಹಾಸ್ಪಿಟಲ್ಗೆ ನಾವು ಅಪ್ಲೈ ಮಾಡಿದೀವಿ ಅದನ್ನು. ಸೊ ಇಲ್ಲಿ ಬರ್ಬೇಕದು ಪರ್ಮಿಷನ್. ನಮ್ಮ ಹತ್ರ ಅದೇನು ಸ- ಆಯುಷ್ಮಾನ್ ಭಾರತ್ ಸ್ಕೀಮ್ ಇದೆಯಲ್ಲ, ಅದಿದೆ. ಬಟ್ OrganTransplant ಗೆ ಅದಕ್ಕೆ ಮತ್ತೆ ಸಪರೇಟ್ ತಗೋಬೇಕು. ಅದನ್ನ ತಗೊಂಡು ಅಪ್ಲೈ ಮಾಡಿದ್ವಿ, ಬರುತ್ತೆ. ಅದಕ್ಕಿಂತ ಹೆಚ್ಚಾಗಿ ನಾವು what we want to stress is, ನಾವು ನಮ್ಮ ಬೆಳಗಾಂಕರ್ ಫೌಂಡೇಶನ್ ಇಂತ್ರನ ನಾವು ಸಪೋರ್ಟ್ ಮಾಡಬೇಕು.
ಸಪೋರ್ಟ್.
ಈಗ ನಾವೇನ್ ಆರ್ ಲಕ್ಷ, ಆರೂವರೆ ಲಕ್ಷ ಅಂದಲ್ಲ, ಅದ್ರಾಗ ಇನ್ನೂ ಕಡಿಮೆ ವೆಚ್ಚದಾಗ ಮಾಡುವ ಪ್ರಯತ್ನ ಮಾಡಕ್ಕೆ. ಸೊ ನಮ್ಮ ಫೌಂಡೇಶನ್ ಇದ್ರೆ ಕೂಡ ಪೇಷಂಟ್ ಎಷ್ಟು ಅವರಿಗೆ ಕೊಡಕ್ಕಾಕೈತೆ ನೋಡ್ಕೊಂಡು ಮ್ಯಾಲಿಂದ ನಾವು ಫೌಂಡೇಶನ್ ಮುಖಾಂತರ ಸಪೋರ್ಟ್ ಮಾಡ್ತೀವಿ.